ಒಂದ್ಸಲ ಶ್ರಮ ಪಟ್ರಿ ಅಂದ್ರ ಆತ್ಮ ತೃಪ್ತಿನೂ ಸಿಗ್ತದ, ಹಂಗ ಫ್ಯಾಮಿಲಿನ ಖುಷಿ ನೋಡ್ಕೊಂಡಂತ ಒಂದು ಖುಷಿ ಕೂಡ ಸಿಗ್ತದ. ನಿಮ್ಮ ಜೊತೆ ಜೊತೆಗೆ ನಿಮ್ಮ ಫ್ಯಾಮಿಲಿದವ್ರಿಗೂ ಎಲ್ಲ ಒಂದಷ್ಟು ಫೆಸಿಲಿಟೀಸ್ ಸಿಗ್ತಾವ ಅಂಡ್ ಸೊಸೈಟಿ ಒಳಗೊಂದು ರೆಸ್ಪೆಕ್ಟ್ ಸಿಗ್ತದ. Hello friends, welcome back to my YouTube channel. So ಇವತ್ತು ನಾನು IPS officer ಬಗ್ಗೆ, IPS ಆಫೀಸರ್ದೊಂದು salary ಆಗಿರ್ಬೋದು, ಅವರ ಒಂದು ಫೆಸಿಲಿಟೀಸ್ ಆಗಿರ್ಬೋದು, ಲೈಫ್ ಸ್ಟೈಲ್ ಯಾವ ತರ ಇರ್ತೈತಿ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಒಳಗೆ ಡಿಸ್ಕಷನ್ ಮಾಡ್ತೀನಿ. ಸೊ ಇನ್ನವರೆಗೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. IPS ಅಂತ ಹೆಸರು ಕೇಳಿದ ತಕ್ಷಣ ಒಂದು ಡೈನಾಮಿಕ್ ಪೋಸ್ಟ್ ಇದ. ಆ ಒಂದು ಯೂನಿಫಾರ್ಮ್ ಆಗಿರ್ಬೋದು, ಆ ಒಂದು ಗತ್ತಾಗಿರ್ಬೋದು, ಅದನ್ನು ನೋಡಿನ ಇವಾಗಿನ ಒಂದು ಜನರೇಷನ್ ಬಹಳಷ್ಟು ಆ ಒಂದು ಪೋಸ್ಟ್ ಕಡೆ ಅಟ್ರಾಕ್ಟ್ ಆಗುವುದನ್ನು ಉಂಟು. ಸೊ ಇಂಥ ಒಂದು ಡೈನಾಮಿಕ್ ಪೋಸ್ಟ್ IPS officer ಬಗ್ಗೆ salary ಆಗಿರ್ಬೋದು, ಹೈಯೆಸ್ಟ್ ರ್ಯಾಂಕ್ ಯಾವುದು, ಫೆಸಿಲಿಟೀಸ್ ಏನು, ಇಂಥ ಎಲ್ಲ ಟಾಪಿಕ್ ಬಗ್ಗೆ ಮಾತಾಡ್ಕೊಂತ ಹೋಗೋಣ. ಸೊ ಇನ್ನ ಬೇಸಿಕ್ salary ಬಗ್ಗೆ ನಾವು ಫಸ್ಟ್ ಒಂದು ಕ್ಲಾರಿಟಿ ತಗೊಳ್ಳೋಣ, ಅದಾದ ತಕ್ಷಣ ನಾವು ಫೆಸಿಲಿಟೀಸ್ ಬಗ್ಗೆ ಮಾತಾಡೋಣ. ಬೇಸಿಕ್ ಪೇ ಏನೈತ್ಲ, ಇದು ಆಲ್ಮೋಸ್ಟ್ ಸೆಂಟ್ರಲ್ ಗವರ್ಮೆಂಟ್ ಒಂದು ಗ್ರೂಪ್ ಎ ಪೋಸ್ಟ್ಗಳಿಗೆಲ್ಲ ಏನು ಒಂದು ಬೇಸಿಕ್ ಪೇ ಇರ್ತದಲ್ಲ, ಸೇಮ್ ಇರ್ತದ. ಇವಾಗ IASಗೂ ಅಷ್ಟ, IPS ಆಗಿರ್ಬೋದು, ಎಲ್ಲ ಒಂದಷ್ಟು ಹುದ್ದೆಗಳಿಗೆ ಬೇಸಿಕ್ ಪೇ ಸೇಮ್ ಇರ್ತದ. ಬಟ್ ಅಲೋವೆನ್ಸಸ್ ಆಗಿರ್ಬೋದು ಅಂಡ್ ಅದರ್ ಒಂದಷ್ಟು ಮೆಡಿಕಲ್ ಅಲೋವೆನ್ಸಸ್ ಇವೆಲ್ಲ ಬದಲಾಗ್ತಾ ಹೋಗ್ತಾವ. ಸೊ ಹಂಗಂದ್ರೆ ಬೇಸಿಕ್ ಪೇ ಎಷ್ಟು ಅಂತಂದ್ರೆ 56,100 ರೂಪಾಯಿ ಇರ್ತದ. ಇದು ಜಸ್ಟ್ ಬೇಸಿಕ್. ಇದಕ್ಕಾಗೇನು ಒಂದು ಹೌಸ್ ರೆಂಟ್ ಅಲೋವೆನ್ಸಸ್ ಆಗಿರ್ಬೋದು, DA ಆಗಿರ್ಬೋದು, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಇದೆಲ್ಲಾನು ಆಡ್ ಆಗ್ತದ. ಇದೆಲ್ಲ ಆಡ್ ಆಗಿ ಒಂದು IPS ಆಫೀಸರ್ಗೆ, ಅದು ಎಂಟ್ರಿ ಲೆವೆಲ್ ಹೇಳಲಿಕತ್ತೇನೆ ನಾನು. ಹೆಂಗಂದ್ರ IPS ಆಗಿರ್ಬೋದು, IAS ಆಗಿರ್ಬೋದು, ರ್ಯಾಂಕ್ ವೈಸ್ ಒಂದು ಅವ್ರ ಪೋಸ್ಟ್ಗಳಿಗ ಹೆಚ್ಚಾಗ್ತಾ ಹೋಗ್ತಾರ. ಅಂದ್ರೆ ಅವ್ರಿಗೆ ರ್ಯಾಂಕ್ ವೈಸ್ ಪ್ರಮೋಷನ್ ಆಗ್ತಾ ಹೋಗ್ತದ. ಪ್ರಮೋಷನ್ ಜೊತೆ ಜೊತೆ ಅವ್ರದ್ದು ಬೇಸಿಕ್ ಪೇನು ಹೆಚ್ಚಾಗ್ತೈತಿ, ಜೊತೆಗೆ ಉಳಿದಂತ ಅಲೋವೆನ್ಸಸ್ ಕೂಡ ರ್ಯಾಂಕ್ ವೈಸ್ ಹೆಚ್ಚಾಗ್ತಾ ಹೋಗ್ತದ. ಸೊ ಹಿಂಗಾಗಿ ಬೇಸಿಕ್ ಪೇ ಬಂದ್ಬಿಟ್ಟ 56,100 ರುಪೀಸ್ ಇರ್ತದ. ಇನ್ನು ಇನ್ ಹ್ಯಾಂಡ್ ಎಷ್ಟು ಸಿಗ್ತದ? ಓಕೆ, ಎಲ್ಲಾ ತರದ ಒಂದಷ್ಟು ಡಿಡಕ್ಷನ್ಸ್ ಗಳು ಆಗ್ತಾವ. ಒಂದ್ ಪೆನ್ಷನ್ಸ್ ಆಗಿರ್ಬೋದು, ಇನ್ಸೂರೆನ್ಸ್ ಒಂದಷ್ಟು ಡಿಡಕ್ಷನ್ ಆಗಿ ಒಂದಷ್ಟು ಅಲೋವೆನ್ಸಸ್ ನ ಆಡ್ ಮಾಡಿದ್ಮೇಲೆ ಇವರ ಕೈಗೆ ಹತ್ತತ್ರ 80,000 ರೂಪಾಯಿ ಆದ್ರೂ ಇನ್ ಹ್ಯಾಂಡ್ salary ಸಿಗ್ತದ. 67,000ದಿಂದ 80,000ದೊಳಗು ಇನ್ ಹ್ಯಾಂಡ್ ಒಂದ್ salary ಸಿಗ್ತದ IPS ಆಫೀಸರ್ದ. ಅಂಡ್ ಅಗೇನ್ ಹೇಳೋದು ಇಷ್ಟ, ನಾನು ಸಮ್ ಟೈಮ್ ಎಲ್ಲೋ ಒಂದಷ್ಟು ಕಡೆ ಅನಿಸ್ತಿರ್ತದ, IAS ಆಗಿರ್ಬೋದು, IPS ಆಗಿರ್ಬೋದು, ಈ ಹುದ್ದೆಗಳ salary ಯಾಕ ಇಷ್ಟು ಒಂದ್ ಸ್ವಲ್ಪ ಕಂಪೇರ್ ಟು ಅದರ್ ಪೋಸ್ಟ್ ಕಡಿಮೆ ಅದಾವು. ಈಗ ಪ್ರೈವೇಟ್ ಒಳಗನ ನೀವು ಒಂದಷ್ಟು salary ನೋಡಿದಾಗ ಯಾಕ ಗವರ್ಮೆಂಟ್ ಒಳಗ ಒಂದಷ್ಟು ಕಡೆ ಇಷ್ಟ ಕಡಿಮೆ ಅದಾವು ಎಂಟ್ರಿ ಲೆವೆಲ್ ಒಳಗ ಅಂತೆಲ್ಲ ನೀವು ತಿಳ್ಕೊಬಹುದು.
ಫಸ್ಟ್ ಥಿಂಗ್ ಹೇಳೋದಂದ್ರ ನಿಮ್ಗ ಬಹಳಷ್ಟು ಫೆಸಿಲಿಟೀಸ್ ಸಿಗ್ತಾವ. ಎಲ್ಲ ಆಲ್ಮೋಸ್ಟ್ ಒಂದು ನೀವು ಜೀವನ ನಡ್ಸ್ಲಿಕ್ಕೆ ಎಲ್ಲ ಫ್ರೀನ ಒಂದಷ್ಟು ಗೌರ್ಮೆಂಟ್ ದಿಂದ ಸಿಗುವಾಗ ಈ ಒಂದು ಸ್ಯಾಲ್ರಿ ಏನೈತ್ಲ ಇದು ಆಲ್ಮೋಸ್ಟ್ ನಿಮ್ದು ಸೇವ್ ಆಗ್ತಿರ್ತದ. ಜೊತೆಗೆ ರ್ಯಾಂಕ್ ಜೊತೆ ನಿಮ್ಮ ಪೇ ಸ್ಕೇಲ್ ಅಂಡ್ ಅಲೋವೆನ್ಸಸ್ ಎಲ್ಲ ಇನ್ಕ್ರೀಸ್ ಆಗ್ತಿರ್ತಾವ. ಸೊ ಬೇಸಿಕ್ ಲೆವೆಲ್ ಒಳಗ್ ನಾನು ಫಸ್ಟ್ ನಿಮಗೆ ಕ್ಲಿಯರ್ ಮಾಡಿದ್ದು. ಇನ್ನ ಹೈಯೆಸ್ಟ್ ಪೋಸ್ಟ್ ಯಾವ್ದಂತಂದ್ರ ಡೈರೆಕ್ಟರ್ ಜನರಲ್ ಪೋಸ್ಟ್. ಇಲ್ಲಿ ರೀಚ್ ಆಗ್ಬಿಡ್ಕ ನಿಮ್ಮ ಬೇಸಿಕ್ ಪೇ ಎಷ್ಟಿರ್ತದೆ ಅಂದ್ರೆ 2,25,000ಕ್ಕ ರೀಚ್ ಆಗ್ತೀರಿ. ಇನ್ನ IAS ಅದ್ ನಿಮಗ್ ಗೊತ್ತದ, ಹೈಯೆಸ್ಟ್ ಪೋಸ್ಟ್ ಬಂದ್ಬಿಟ್ಟು ಕ್ಯಾಬಿನೆಟ್ ಸೆಕ್ರೆಟರಿ 2,50,000 salary. Already IAS ಅದೊಂದು ರೀಸೆಂಟ್ ಆಗಿನ IAS ಅದೊಂದು ಸ್ಯಾಲರಿ ಆಗಿರ್ಬೋದು, ಫೆಸಿಲಿಟೀಸ್ ಬಗ್ಗೆ ವಿಡಿಯೋ ಮಾಡೇನಿ. ನಿಮ್ಗೆ ಯಾರಿಗಾರ ಇಂಟ್ರೆಸ್ಟೆಡ್ ಇದ್ರೆ ನೀವು ಚೆಕ್ ಮಾಡ್ಕೋಬಹುದು. ಇನ್ನ IAS ಆಗಿರ್ಬೋದು, IPS ಆಗಿರ್ಬೋದು ಅಂತ ಬಹಳ ವ್ಯತ್ಯಾಸಗಳೇನಿಲ್ಲ. ಒಂದಷ್ಟು ಅಲವೆನ್ಸಸ್ ಒಳಗ ಅತಿಯಾದಂತ ವ್ಯತ್ಯಾಸಗಳಿಲ್ಲ, ಬಟ್ ಒಂದಷ್ಟು ವ್ಯತ್ಯಾಸಗಳು ಡೆಫಿನೆಟ್ಲಿ ಅದಾವ. ವರ್ಕ್ ಕಲ್ಚರ್ ಒಳಗಂತೂ ಬಹಳನ ವ್ಯತ್ಯಾಸ ಅದ. IPS ಒಂದು ಡೈನಾಮಿಕ್ ಪೋಸ್ಟ್ ಆಗಿರೋದ್ರಿಂದ ಪೂರ್ತಿ ಒಂದು ಜಿಲ್ಲೆಯ ಒಂದು ರೆಸ್ಪಾನ್ಸಿಬಿಲಿಟಿ ಇರ್ತದ SP ಮೇಲೆ. ಹಿಂಗಾಗಿ ಅವರು ಆ ಜಿಲ್ಲೆಯ ಒಂದಷ್ಟು ಆಗು ಹೋಗುಗಳನ್ನ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡ್ಬೇಕಾಗ್ತದೆ. ಎಲ್ಲಿ ಏನಾದ್ರೂ ಅದ್ರ ರೆಸ್ಪಾನ್ಸಿಬಿಲಿಟಿ ಇವ್ರು ಇರ್ತಾರೋ. ಈ ಕಾರಣದಿಂದ ಅವರ ಒಂದು ಅಬ್ಸರ್ವೇಷನ್ ಆಗಿರ್ಬೋದು, ಅವರ ವರ್ಕಿಂಗ್ ಅವರ ಸ್ವಲ್ಪ ಜಾಸ್ತಿ ಇರ್ತದ. ಸಮ್ ಟೈಮ್ ಹೆಂಗಂದ್ರ ಬೆಳಗ್ಗೆ 7ರಿಂದ 11 ಗಂಟೆವರೆಗೂನು ಅವರು ವರ್ಕ್ ಮಾಡ್ಬೇಕಾಗ್ತದ. ಸೊ ಎಸ್, ಇದು ಡೈನಾಮಿಕ್ ಆದಂತ ಒಂದು ಪೋಸ್ಟ್ ಇರೋದ್ರಿಂದ ಇದ್ರ ಟ್ರೈನಿಂಗ್ ಕೂಡ ಅಷ್ಟ ಟಫ್ ಆಗಿನೇ ಇರ್ತದ. ನಿಮ್ಗೆ ಏನಾರ ಇಂಟ್ರೆಸ್ಟೆಡ್ ಇದ್ರೆ ನಾನು ನೆಕ್ಸ್ಟ್ ಒಂದ್ ವಿಡಿಯೋ ಮಾಡ್ತೇನೆ IPS training, because ಎಲ್ಲಾ ಒಂದು ಟ್ರೈನಿಂಗ್ ಕಂಪೇರ್ ಮಾಡಿದಾಗ IPS training tough ಇರ್ತದ. ಓಕೆ, ಇನ್ನ ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರ, ಓಕೆ, ಇನ್ನ ಫೆಸಿಲಿಟೀಸ್. ನಿಮ್ಗ ಡೇ 1 ಇಂದ ಗನ್ ಮ್ಯಾನ್ ಸಿಗ್ತಾರ. ಎಸ್, IPS post ಆಗಿರೋದ್ರಿಂದ ಇಲ್ಲಿ ರಕ್ಷಣೆಯ ಅವಶ್ಯಕತೆ ಬಹಳ ಇರೋದ್ರಿಂದ ಗನ್ ಮ್ಯಾನ್ ಆಗಿರ್ಬೋದು, ಸೆಕ್ಯೂರಿಟಿ ಗಾರ್ಡ್ಸ್ ಆಗಿರ್ಬೋದು, ಡೇ 1 ಇಂದ ಸಿಗ್ತಾರ. ಅಂಡ್ ಅದರ ಜೊತೆಗೆ ಯೂನಿಫಾರ್ಮ್ ನ ಮೇಂಟೈನ್ ಮಾಡ್ಲಿಕ್ಕೆ ಕೂಡ ಒಬ್ರು ವರ್ಕರ್ ಎಕ್ಸ್ಟ್ರಾ ಇರ್ತಾರ. ಎಸ್, ಯಾಕಂದ್ರ IPS officer ಒಂದ್ ಗತ್ತಿರೋದನ್ನ ಯೂನಿಫಾರ್ಮ್ ಒಳಗ ಒಂದ್ ಆಫೀಸರ್ನ ನೋಡಿದ್ರೆ ಏನೋ ಒಂಥರ ರೆಸ್ಪೆಕ್ಟ್ ಆಗಿರ್ಬೋದು, ಏನೋ ಒಂದ್ ಫೀಲ್ ಬರ್ತದ, ಒಂದಷ್ಟು ರೆಸ್ಪೆಕ್ಟ್ ಕೊಡ್ಬೇಕು ಅವ್ರಿಗೆ. ಅಂಡ್ ಆ ಒಂದು ಖದರ್ ಆಗಿರ್ಬೋದು, ಖಡಕ್, ಅದೆಲ್ಲ ನಮಗ್ ಫೀಲ್ ಆಗೋದನ್ನ ಆ ಒಂದ್ ಯೂನಿಫಾರ್ಮ್ ಮೇಲೆ. ಸೊ ಟೈಮ್ಸ್ ಅನಿಸ್ತಿರ್ತಿತ್ತೇನೋ ನಿಮ್ಗೂ, ಅಂದ್ರೆ ಆ ಯೂನಿಫಾರ್ಮ್ ನೆಲ್ಲ ಮೇಂಟೈನ್ ಮನೆಯವ್ರು ಮಾಡ್ಬೇಕು ಅಥವಾ ಸ್ವತಃ ನಾವೇ ಮಾಡ್ಕೋಬೇಕು ಅಂತ. ಇಲ್ಲ, ಯೂನಿಫಾರ್ಮ್ ಮೇಂಟೈನ್ ಮಾಡ್ಲಿಕ್ಕೆ ಕೂಡ ಒಬ್ರು ಎಕ್ಸ್ಟ್ರಾ ವರ್ಕರ್ನ ಪ್ರೊವೈಡ್ ಮಾಡ್ತಾರ ಗವರ್ಮೆಂಟ್ ಇಂದ. ಅಂಡ್ ಜೊತೆಗೆ ಹೌಸ್, ಓಕೆ, ಒಂದು ಮನೆ, ಅದು ಬಂಗ್ಲೋ, IAS ತರನ ಒಂದು ಉತ್ತಮವಾದಂತ ಒಂದ ಬಂಗ್ಲೋ ನಿಮಗ ಸಿಗ್ತದ. ಅಂಡ್ ಸಮ್ ಟೈಮ್ ಏನೋ ಸಿಗದೆ ಇದ್ದಾಗ ಗೆಸ್ಟ್ ಹೌಸ್ ಕೂಡ ಸಿಗ್ತದ. ಸೊ ಹಿಂಗಾಗಿ ಒಂದು ಒಳ್ಳೆ ಅಕೊಮಡೇಷನ್ ಅಂತೂ ಸಿಗ್ತದ. ಇನ್ನು ಮನಿ ಒಳಗೆ ಕೆಲಸ ಮಾಡ್ಲಿಕ್ಕೆ ಆಗಿರ್ಬೋದು, ಅವರ ಒಂದಷ್ಟು ಪರ್ಸನಲ್ ಅಸಿಸ್ಟ್ ಮಾಡ್ಲಿಕ್ಕೆ ಆಗಿರ್ಬೋದು, ಅಂಡ್ ಅವ್ರಿಗೆ ಒಂದು ವೆಹಿಕಲ್ ಡೇ 1 ಇಂದ ವೆಹಿಕಲ್ ಸಿಗ್ತದ. ವೆಹಿಕಲ್ಗೆ ಪೆಟ್ರೋಲ್ ಆಗಿರ್ಬೋದು ಅದು ಫ್ರೀ. ಅಂಡ್ then ಡ್ರೈವರ್, ಒಬ್ರು ಡ್ರೈವರ್ನ ಅಲಾಟ್ ಮಾಡಿರ್ತಾರೋ, ಆ ಡ್ರೈವರ್ ಸ್ಯಾಲ್ರಿ ಕೂಡ ಒಂದು ಸರ್ಕಾರದಿಂದ ಬರ್ತದ ಹೊರತು IPS officer pay ಮಾಡೋ ಅವಶ್ಯಕತೆ ಇರಂಗಿಲ್ಲ. ಇನ್ನ ಜೊತೆಗೆ ಮೆಡಿಕಲ್ ಅಲೋವೆನ್ಸಸ್ ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಸಿಗ್ತದ. ಅಂದ್ರೆ ಒಂದು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಇರ್ತದೆ ಇವ್ರಿಗೆ. ಎಸ್, ಇವ್ರು ವರ್ಕ್ ಮೇಲೆ ಬಹಳ ಓಡಾಡ್ಬೇಕಾಗ್ತದ, ಒಂದ್ ಪ್ಲೇಸ್ ಇಂದ ಇನ್ನೊಂದು ಪ್ಲೇಸಿಗೆ ಹಿಂಗ ಓಡಾಡ್ತಿರ್ಬೇಕಾಗ್ತದ. ಹಿಂಗಾಗಿ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಕೊಡ್ತಾರ. ಕೆಲವೊಮ್ಮೆ ಪರ್ಸನಲ್ ಕೆಲಸಗಳಿಗಾಗಿ ಟ್ರಾವೆಲ್ ಮಾಡಿದಾಗೂ ಕೂಡ ಒಂದಷ್ಟು ಅಲೋವೆನ್ಸಸ್ ಇವ್ರಿಗೆ ಟ್ರಾವೆಲಿಂಗ್ ಅಲೋವೆನ್ಸಸ್ ಸಿಗ್ತದ. ಇನ್ನ ಒಂದಷ್ಟು ಕಡೆ ಹೆಂಗಂದ್ರೆ ಸ್ಪೆಷಲ್ ಆದಂತ ಅಲೋವೆನ್ಸಸ್ ಕೂಡ ಸಿಗ್ತದ. ಯಾವಾಗ ಒಂದಷ್ಟು ವರ್ಕ್ಗಳು ಟಫ್ ಇರ್ತಾವ, ಒಂದಷ್ಟು ಅವ್ರನ್ನ ಕೇಸ್ ಒಳಗೆಲ್ಲ ಹಾಕಿರ್ತಾರಲ್ಲ, ಇಂಥ ಟೈಮ್ ಒಳಗ ಅವ್ರು ಯಾವ್ದಾರ ಕೇಸ್ ಹ್ಯಾಂಡಲ್ ಮಾಡತಿದ್ರು ಅಥವಾ ಅವು ಸೂಕ್ಷ್ಮವಾಗಿದ್ದು, ಅವು ಟಫ್ ಆಗಿದ್ದು, ಅಥವಾ ಒಂದಷ್ಟು ಪ್ಲೇಸ್ಗಳಿಗೆ ಅವ್ರನ್ನ ಕಳ್ಸೋ ಟೈಮ್ ಒಳಗ, ಈ ತರ ಎಲ್ಲಾ ಸಂದರ್ಭಗಳೊಳಗ ಅವ್ರಿಗೆ ಸ್ಪೆಷಲ್ ಅಲೋವೆನ್ಸಸ್ ಕೂಡ ಸಿಗ್ತದ. ಇನ್ನ ಅವಾಗ್ಲೇ ನಾ ಹೇಳ್ದೆ, ನಿಮ್ಮ ಆಲ್ಮೋಸ್ಟ್ IPS ಆದ್ರ ಪೂರ್ತಿ ಸ್ಯಾಲ್ರಿನ ಸೇವ್ ಆಗ್ತದ ಅಂತ ಹೇಳಿ. ಹೆಂಗಂತಂದ್ರ ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ನಿಮ್ಮ ಒಂದು ಫೋನ್ ಬಿಲ್ ಆಗಿರ್ಬೋದು, ಲ್ಯಾಂಡ್ಲೈನ್ ಬಿಲ್ ಆಗಿರ್ಬೋದು, ಈ ತರ ಏನೇನು ಮನಿ ಒಂದಷ್ಟು ಎಕ್ಸ್ಪೆನ್ಸಸ್ ಬರ್ತಾವಲ್ಲ, ಅದನ್ನೆಲ್ಲ ಸರ್ಕಾರನ ನೋಡ್ಕೋತದ. ಸೊ ಈ ವಿಡಿಯೋ ಒಳಗ ನಾ ಹೇಳಕ್ ಟ್ರೈ ಮಾಡೇನಿ IPS ಒಂದು ಆಫೀಸರ್ದು ಸ್ಯಾಲ್ರಿ ಆಗಿರ್ಬೋದು, ಫೆಸಿಲಿಟೀಸ್ ಏನೇನಂತ ಇರ್ತಾವ ಅಂತ ಹೇಳಿ. ಎಸ್, IPS ಆಗಿರ್ಬೋದು, IAS officers ಆಗಿರ್ಬೋದು, ಇವ್ರಿಗೆಲ್ಲ ಇಷ್ಟೊಂದು ಫೆಸಿಲಿಟಿ, ಇವ್ರಿಗಷ್ಟ ಅಲ್ಲ, ಇವರ ಒಂದು ಫ್ಯಾಮಿಲಿಗೆ ಕೂಡ ಇಷ್ಟೊಂದು ಫೆಸಿಲಿಟೀಸ್ ಆಗಿರ್ಬೋದು, ಎಲ್ಲ ಯಾಕೆ ಸಿಗ್ತಾವು ಅಂತಂದ್ರ ಅವರ ವರ್ಕ್ ಕೂಡ ಅಷ್ಟ ಡೈನಾಮಿಕ್ ಆಗಿರ್ತದ. ಅವರು ಆಲ್ಮೋಸ್ಟ್ ಸಮಯನ ಅವರು ವರ್ಕಿಗನ್ನ ಡಿವೋಟ್ ಮಾಡ್ಬೇಕಾಗ್ತದ. ಬಹಳ ಕೆಲ್ಸಗಳಿರ್ತಾವ, ಕೆಲವು ಸಲ ಟ್ರಾವೆಲ್ ಮಾಡ್ಬೇಕಾಗ್ತದ, ಯಾವ ಪ್ಲೇಸಿಗೆ ಹೋಗ್ಬೇಕಂದ್ರೆ ಇಮಿಡಿಯೇಟ್ ಆಗಲ್ಲ ಅವ್ರು ರೀಚ್ ಆಗ್ಬೇಕಾಗ್ತದ. ಈ ತರ ಅವ್ರ ಮೇಲೆ ಬಹಳ ರೆಸ್ಪಾನ್ಸಿಬಿಲಿಟೀಸ್ ಇರೋದ್ರಿಂದ ಈ ಮನಿ ಕೆಲಸಗಳಾಗಿರ್ಬೋದು ಅಥವಾ ಹಿಂಗ್ ಒಂದಷ್ಟು ಪರ್ಸನಲ್ ಕೆಲಸಗಳಿಗೆನ ಅವ್ರಿಗೆ ಸಮಯ ಸಿಗುದಿಲ್ಲ. ಆ ಕಾರಣದಿಂದ ಅವರಿಗೆ ಈ ಎಲ್ಲ ಒಂದಷ್ಟು ಫೆಸಿಲಿಟೀಸ್ ಸಿಗ್ತಾವ ಹೊರತು ಅದನ್ನ ಬರೀ ಎಂಜಾಯ್ ಮಾಡ್ಲಿಕ್ಕೆ ಅಲ್ಲ. ಬಟ್ ಡೆಫಿನೆಟ್ಲಿ ಹೇಳೋದೇನಂದ್ರ ಒಂದು IPS ಆಗಿರ್ಬೋದು, IAS ಆಗಿರ್ಬೋದು, ಈ ಒಂದು ಹುದ್ದೆಗಳಿಗೆ ನೀವು ಏನೊಂದು ರಾತ್ರಿ ಹಗಲು ಶ್ರಮ ಪಟ್ಟ ಕೆಲಸ ಮಾಡಿರ್ತಿರಲ್ಲ, ಅದು ವ್ಯರ್ಥ ಆಗಿ ಹೋಗಂಗಿಲ್ಲ. ನಿಮಗ ನಮ್ಮ ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ, ನಮ್ಮ ಜಿಲ್ಲೆ, ನಮ್ಮ ಭೂಮಿಗಾಗಿ ಕೆಲಸ ಮಾಡೋ ಒಂದು ಅವಕಾಶ ಸಿಗ್ತದ. ಅದರ ಜೊತೆ ಸೊಸೈಟಿ ಒಳಗ ಒಂದ್ ರಿಸ್ಪೆಕ್ಟ್ ನೀವು ಅರ್ನ್ ಮಾಡ್ಕೋತೀರಿ. ಸೊ ಒಂದ್ಸಲ ಶ್ರಮ ಪಟ್ರಿ ಅಂದ್ರ ಆತ್ಮ ತೃಪ್ತಿನೂ ಸಿಗ್ತದ, ಹಂಗ ಫ್ಯಾಮಿಲಿನ ಖುಷಿ ನೋಡ್ಕೊಂಡಂತ ಒಂದು ಖುಷಿ ಕೂಡ ಸಿಗ್ತದ. ನಿಮ್ಮ ಜೊತೆ ಜೊತೆಗೆ ನಿಮ್ಮ ಫ್ಯಾಮಿಲಿದವ್ರಿಗೂ ಎಲ್ಲ ಒಂದಷ್ಟು ಫೆಸಿಲಿಟೀಸ್ ಸಿಗ್ತಾವ ಅಂಡ್ ಸೊಸೈಟಿ ಒಳಗೊಂದು ರೆಸ್ಪೆಕ್ಟ್ ಸಿಗ್ತದ. ನೀವು ನಿಮ್ಮ ದೇಶಕ್ಕೋಸ್ಕರ ಒಂದು ಸರ್ವಿಸ್ ಕೊಡ್ಲಿಕ್ಕೆ ಹೆಲ್ಪ್ ಆಗ್ತದ. ಹಿಂಗಾಗಿ ನಿಮ್ಮ ಏನ್ ಕನಸೈತ್ಲಾ, ಆ ಕನಸಿನ ಸಲುವಾಗಿ ಇವತ್ತು ಒಂದ್ ವರ್ಷ 2 ವರ್ಷ ಕಷ್ಟಪಟ್ರಿ ಅಂದ್ರ ಮುಂದಿನ ಜೀವನ ಬಹಳನ ಬೆಸ್ಟ್ ಆಗಿ ಇರ್ತೈತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇಂಥದ ಒಂದು ಇಂಪಾರ್ಟೆಂಟ್ ವಿಡಿಯೋ ಜೊತೆ ಸಿಗೋಣ. Thank you.